ಫಸ್ಟ್ ಆಫ್ ಆಲ್ ನನ್ನ ಬಗ್ಗೆ ನಿಮ್ಗೇನು ಗೊತ್ತು?
ಆತ ಒಬ್ಬ ಹಾಸ್ಟೆಲ್ ಸ್ಟೂಡೆಂಟು.
ನಮ್ಮ ಬದುಕಿಗೆ ಸಮಸ್ಯೆನೇ ನೀನು. ಇಳಿಯುತ್ತೆ ನಿನ್ ದುರಹಂಕಾರ, ಇಳಿಯುತ್ತೆ.
ಗೆದ್ದವನ್ನ ಮಟ್ಟ ಹಾಕೋಕೆ ಹೆಂಗೊಂದು ಗುಂಪಿರ್ತೈತೋ ಹಂಗ ಗೆಲ್ತಾನೆ ಅನ್ನೋನು ಮಟ್ಟ ಹಾಕೋಕು ಒಂದು ಪಂಗಡ ಇರ್ತೈತಿ.
ಖರ್ಚು ಮಾಡುವಾಗ ನಮಗೆ ನಮ್ಮ ಖುಷಿ ಮಾತ್ರ ಕಾಣುತ್ತೆ. ಅದೇ ದುಡಿಯೋವಾಗ ಅಪ್ಪನ ನೋವೇನೋ ಅಂತ ಅರ್ಥ ಆಗತ್ತೆ. ಸಾರಿ ಅಪ್ಪ. ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ ನೀವು ಆಡಿದ್ದೇ ಆಟ ಅನ್ಕೊಂಡ್ರ? ನೀವು ದಾಟಿರೋದು ಬ್ಲಡ್ ಲೈನು, ರಕ್ತ ಹರಿತೇ ಹರಿಯುತ್ತೆ. ಹೆಸರು ನೆನಪಿದೆಯಲ್ಲ?
ಕನ್ನಡ ಚಿತ್ರರಂಗದ ಬಹುನಿರೀಕ್ಷೆಯ ಸಿನಿಮಾಗಳಲ್ಲಿ ಒಂದಾದ ಯುವ ಸಿನಿಮಾ ರಿಲೀಸ್ ಆಗಿದೆ. ದೊಡ್ಮನೆಯ ಕುಡಿ yuva rajkumar ಅವರು ಮೊದಲ ಸಿನಿಮಾದಲ್ಲಿ ಗೆದ್ದಿದ್ದಾರೆ ಎನ್ನಬಹುದು. ಈ ಚಿತ್ರ ಕೌಟುಂಬಿಕ ಸಂದೇಶ ಸಾರುತ್ತದೆ ಎಂದು ವೀಕ್ಷಕರು ಅಭಿಪ್ರಾಯಪಟ್ಟಿದ್ದಾರೆ. ವಿಜಯ್ ಕಿರಗಂದೂರು ಅವರು ತಮ್ಮ hombale films ಮೂಲಕ ಈ ಸಿನಿಮಾ ನಿರ್ಮಾಣ ಮಾಡಿದ್ದಾರೆ. ಡಾಕ್ಟರ್ ರಾಜ್‌ಕುಮಾರ್ ಮೊಮ್ಮಗ raghvendra rajkumar ಕಿರಿಯ ಪುತ್ರ ಯುವ ರಾಜ್‌ಕುಮಾರ್ಗೆ ಇದು ಮೊದಲ ಸಿನಿಮಾ ಎಂಬುದು ವಿಶೇಷ. ಇದರಲ್ಲಿ ಸಪ್ತಮಿ ಗೌಡ ನಾಯಕಿಯಾಗಿದ್ದಾರೆ. yuva rajkumar ಅವರು ಈ ಸಿನಿಮಾದಲ್ಲಿ ಡೆಲಿವರಿ ಬಾಯ್ ಆಗಿ ಕಾಣಿಸಿಕೊಂಡಿದ್ದಾರೆ. ಡೆಲಿವರಿ ಬಾಯ್ ಮಧ್ಯಮ ವರ್ಗದ ಹುಡುಗನಾಗಿ ಸವಾಲುಗಳನ್ನು ಹೇಗೆ ಎದುರಿಸುತ್ತಾನೆ ಎನ್ನುವುದು ಈ ಸಿನಿಮಾದ ಕತೆ. ನಿರ್ದೇಶಕರ್ ಎಫರ್ಟ್, ಫುಲ್ ಟೀಮ್ ವರ್ಕ್ ಬಹಳನೇ ಚೆನ್ನಾಗಿದೆ. ಒಟ್ಟಾರೆ ಸಿನಿಮಾ ಮಾತ್ರ ಅಪ್ಪುರವರನ್ನ ನೆನಪಿಸುತ್ತೆ. ಅದ್ಭುತ ಸಿನಿಮಾ, ಥಿಯೇಟರ್ನಲ್ಲಿ ನೀವು ನೋಡಿ. ನಮಸ್ಕಾರ.